Hello friends, welcome back to Technical Raam Kannada YouTube channel. ನನ್ನ ಹೆಸರು ರಾಮ್, ನೀವು ನೋಡ್ತಾ ಇದ್ದೀರಾ Technical Raam Kannada YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ದಿನದ ನಂತರ ಯೂಟ್ಯೂಬ್ ವಿಡಿಯೋ ಮಾಡ್ತಿರೋದ್ರಿಂದ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡ್ ಬಂದಿದ್ದೀನಿ. ಸೊ ಈ ಒಂದು ಕಾನ್ಸೆಪ್ಟ್ ಇಂದ ನೀವು ಆ ಕ್ರೆಡಿಟ್ ಸ್ಕೋರ್ ಬಗ್ಗೆ ನೀವು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ನಮ್ಗೆ ಕ್ರೆಡಿಟ್ ಸ್ಕೋರ್ ಅಂದ್ರೆ ಏನಂತ ತಿಳ್ಕೊಬೇಕಾಗುತ್ತೆ. ಸೊ ಆ ಒಂದು ಬೇಸಿಕ್ ಕಾನ್ಸೆಪ್ಟ್ ಇಂದ ನಾವು ಒಂದು ವಿಡಿಯೋನ ನೋಡ್ತೀವಿ. ಈ ಒಂದು ವಿಡಿಯೋದಲ್ಲಿ ಎಸ್ಪೆಷಲಿ ನಾನ್ ತಿಳಿಸ್ಬೇಕು ಅಥವಾ ನಿಮ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದಕ್ಕೆ ಅಥವಾ ಈ ಒಂದು ಇನ್ಫಾರ್ಮೇಶನ್ ಕೊಡೋದಕ್ಕೆ ಏನೇನ್ ಪಾಯಿಂಟ್ಸ್ ಕವರ್ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಗೆ ಮುಂಚೆನೆ ಹೇಳ್ಬಿಡ್ತೀನಿ. ನಾನು ತುಂಬಾ ಟೈಮ್ ತಗೊಳೋದಿಲ್ಲ, ನಾನು ನಿಮ್ ಟೈಮ್ ವೇಸ್ಟ್ ಮಾಡೋದು ಇಲ್ಲ. ಸೊ ಹಾಗಾಗಿ ನಾನು ಸ್ಟ್ರೈಟ್ ಟು ಪಾಯಿಂಟ್ ಬರ್ತೀನಿ. ಸೊ ಈ ಒಂದು ಪಾಯಿಂಟ್ಸ್ ಕವರ್ ಮಾಡ್ತಕ್ಕಂತ ನಿಮ್ಮ ಈ ಒಂದು ಪಾಯಿಂಟ್ಸ್ ಗಳು ಏನೇನಂತ ಫಸ್ಟ್ ಗೆ ಹೇಳೋದ್ರಿಂದ ನಿಮಗೂ ಕೂಡ ಆ ಒಂದು ಇನ್ಫಾರ್ಮೇಶನ್ ಇರೋದ್ರಿಂದ ನೀವು ಕಂಪ್ಲೀಟ್ ವಿಡಿಯೋನ ನೋಡ್ತೀರಾ ಅನ್ನೋ ಭಾವನೆ ಇಟ್ಕೊಂಡು ಈ ಒಂದು ಪಾಯಿಂಟ್ಸ್ ನ ಮೆನ್ಷನ್ ಮಾಡ್ತೀನಿ. ಸೊ ಹಾಗಾಗಿ ನೀವು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಹೊಸದಾಗಿ ಚಾನಲ್ ಏನಾದ್ರು ನೋಡ್ತಾ ಇದ್ರೆ ಅಥವಾ ಹಳುಬ್ರಾಗಿದ್ರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ಎಪಿಸೋಡ್ಗಳು ನಿಮ್ಗೆ ರೀಚ್ ಆಗುತ್ತೆ. ಸೊ ಹಾಗೆ ನಿಮ್ಗೂ ಕೂಡ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಜಸ್ಟ್ ಈ ಒಂದು ಪಾಯಿಂಟ್ಸ್ ಅನ್ನ ಡಿಸ್ಕಸ್ ಮಾಡೋಣ. What is CIBIL score? CIBIL score ಅಂದ್ರೆ ಏನು? How CIBIL score is calculated and how lender see it, ಹೇಗೆ ನೋಡ್ತಾರೆ ಲೆಂಡರ್ಸ್ ಅಥವಾ, and why seven fifty plus CIBIL score is important. ಏಳ್ನೂರ ಐವತ್ತು ಪ್ಲಸ್ CIBIL Score ಅನ್ನೋದು ಹೇಗೆ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಈ ಒಂದು ಎಪಿಸೋಡ್ ಅಲ್ಲಿ ನಾವು ಈ ಒಂದು ನಾಲ್ಕು ಪಾಯಿಂಟ್ಸ್ ಡಿಸ್ಕಸ್ ಮಾಡೋಣ. ಸೊ ಹಾಗಾಗಿ ನಿಮ್ಗೆ ಕೂಡ ತಿಳಿಯುತ್ತೆ ಏನಿದೆಲ್ಲ ಅಂತ. So first, what is CIBIL score? CIBIL score ಅಂದ್ರೆ ಏನು? ಸೊ ತುಂಬಾ ಜನ ಕನ್ಫ್ಯೂಸ್ ಆಗೋದೇನಪ್ಪಾ ಅಂದ್ರೆ ಸಿಬಿಲ್ ಅಥವಾ ಕ್ರೆಡಿಟ್ ಸ್ಕೋರ್ ಅಂತ. ಸೊ ಸಿ, ಕ್ರೆಡಿಟ್ ಸ್ಕೋರ್ ಅನ್ನೋದು ನಿಮಗೆ ಲೋನ್ ತಗೊಂಡಾಗ ಆ ಒಂದು ಆಕ್ಟಿವಿಟಿಗೆ ಕ್ರೆಡಿಟ್ ಸ್ಕೋರ್ ಕ್ರೆಡಿಟ್ ಸ್ಕೋರ್ ಅಂತಾರೆ. ಇದಕ್ಕೆ ಮಂತ್ಲಿ ರಿಪೋರ್ಟ್ ಕೂಡ ಬರುತ್ತೆ. ಈ ರಿಪೋರ್ಟ್ ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಸಿಬಿಲ್. ಸಿಬಿಲ್ ಅಂದ್ರೆ ಒಂದು ಜಸ್ಟ್ ಒಂದು ಕ್ರೆಡಿಟ್ ಬ್ಯೂರೋ ಅದು. ಅಂದ್ರೆ ನೀವು ಮಾಡ್ತಕ್ಕಂಥ ಏನೇ ಟ್ರಾನ್ಸಾಕ್ಷನ್ ಇರ್ಬೋದು, ಬ್ಯಾಂಕ್ ಅಲ್ಲಿ ಹೇಗೆ ರೆಕಾರ್ಡ್ ಆಗುತ್ತೋ ಅದೇ ರೀತಿಯಲ್ಲಿ ನೀವು ತಗೊಂಡ ಸಾಲವನ್ನ ನೀವು ಯಾವಾಗ ಕೊಟ್ಟಿದ್ದೀರಾ, ಯಾವಾಗ ತಗೊಂತಿದ್ದೀರಾ ಅನ್ನೋದು ಕೂಡ ಆ ಒಂದು ಒಂದು ಬ್ಯೂರೋಸ್ ರೆಕಾರ್ಡ್ ಮಾಡ್ತಾರೆ. ಸೊ ಇದಕ್ಕೆ ಸಿಬಿಲ್ ಅಂತಾನೆ ಅಲ್ಲ, ಸಿಬಿಲ್ ಅಂತ ಇದೆ, ಎಕ್ಸ್ಪೀರಿಯನ್ ಅಂತ ಇದೆ, ಕ್ರಿಫ್ ಅಂತ ಇದೆ, ಹೀಗೆ ಸುಮಾರು ಒಂದು ನಾಲ್ಕು ಎಂಟಿಟೀಸ್ ಗಳು ಇದೆ. ಸೊ ಇವೆಲ್ಲ ಕ್ರೆಡಿಟ್ ಬ್ಯೂರೋಗಳು. ಇವ್ರದ್ದು ಇನ್ಫಾರ್ಮ್ ಇವ್ರದ್ದು ಕೆಲಸ ಇಷ್ಟೇ, ಜಸ್ಟ್ ಸಿಬಿಲ್ ನ ಮಾನಿಟರ್, ನಿಮ್ಮ ಕ್ರೆಡಿಟ್ ಸ್ಕೋರ್ ನ ಮಾನಿಟರ್ ಮಾಡ್ತಕ್ಕಂಥದ್ದು. ತುಂಬಾ ಜನ ಸಾಕಷ್ಟು ಬಾರಿ ಕನ್ಫ್ಯೂಸ್ ಆಗ್ತಾರೆ, ಸೊ ಕ್ರೆಡಿಟ್ ಸ್ಕೋರ್ ಅಂದ್ರೆ CIBIL Score ಅಂತಾನೆ. So it's wrong actually. So credit score ಅನ್ನೋದು ರೆಕಾರ್ಡ್ ಮಾಡ್ತಕ್ಕಂಥ ಎಂಟಿಟೀಸ್ ಸಿಬಿಲ್. ಸೊ ಇದು CIBIL Score ಅಂದ್ರೆ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ that is what CIBIL is. And next point ಬಂದ್ಬಿಟ್ಟು how CIBIL is calculated. See, for example, ನೀವು ಹೊಸದಾಗಿ ಏನೋ ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಥವಾ ಲೋನ್ ತಗೊಬೇಕಂದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಅಥವಾ ರಿಪೋರ್ಟ್ ನ ನೀವೇನಾದ್ರು ಜನರೇಟ್ ಮಾಡಿ ತಗೊಂಡಿದ್ದೀರಪ್ಪ ಅಂದ್ರೆ ಮೈನಸ್ ಒನ್ ಅಲ್ಲಿ ಅಂತಿರುತ್ತೆ. ಸೊ ಮೈನಸ್ ಒನ್ ಏನಕ್ಕಿರುತ್ತೆ? ಮೈನಸ್ ಒನ್ ಏನಕ್ಕಿರುತ್ತಪ್ಪ ಅಂದ್ರೆ ನೀವು ನಿಮ್ಮ ಒಂದು ರಿಪೋರ್ಟ್ ಅಲ್ಲಿ ಯಾವುದೇ ರೀತಿಯಾದಂತ ಆಕ್ಟಿವಿಟಿ ಮಾಡಿಲ್ಲ, ಆಕ್ಟಿವಿಟೀಸ್ ಮಾಡಿಲ್ಲ. ಸೊ ಆಕ್ಟಿವಿಟೀಸ್ ಯಾಕೆ ಮಾಡಿಲ್ಲಪ್ಪ ಅಂದ್ರೆ ನೀವೆಲ್ಲೂ ಲೋನ್ ತಗೊಂಡಿಲ್ಲ ಅಥವಾ ಲೋನ್ ಸಾಲ ತೀರ್ಸಿಲ್ಲ ಒಂದ್ ಮಾಡಿರಲ್ಲ.
ತೀರ್ಸಿಲ್ಲ ಅಥವಾ ಏನೋ ಅಥವಾ ಏನೋ ಒಂದು ಮಾಡಿರಲ್ಲ.
ಸೊ ಹಾಗಾಗಿ ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಅನ್ನೋದು ಮೈನಸ್ ಇರುತ್ತೆ. ಈ ಸಮಯದಲ್ಲಿ ನಿಮ್ಮ ಕ್ರೆಡಿಟ್ ಸ್ಕೋರ್ ಹೇಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂದ್ರೆ, ಸಿ, ಕ್ರೆಡಿಟ್ ಸ್ಕೋರ್ ಅನ್ನೋದು three hundred to nine hundred ಅಂತ ಇರುತ್ತೆ. ಎವ್ರಿ ಒಂದು ಹೆಡ್ಗೂ ಈ ಒಂದು ಕ್ರೆಡಿಟ್ ಬ್ಯೂರೋಗಳು ನಿಮ್ಗೆ ಒಂದು ಪಾಯಿಂಟ್ಸ್ ಅಂತ ಕೊಡ್ತಾರೆ. ಸೊ ಅದು ಯಾವಾಗ ಕೊಡ್ತಾರಪ್ಪ ಅಂದ್ರೆ ಫಸ್ಟ್ ಟೈಮ್ ನೀವು ಲೋನ್ ಏನಾದ್ರು ತಗೊಂಡಾಗ ನಿಮ್ಮ ಕ್ರೆಡಿಟ್ ಸ್ಕೋರ್ ಆಟೋಮೆಟಿಕ್ಲಿ ಸಮ್ ಸೆವೆನ್ ಹಂಡ್ರೆಡ್ ಪ್ಲಸ್ ನಿಮ್ಗೆ ರೀಚ್ ಆಗ್ತಾ ಹೋಗುತ್ತೆ. ಸೊ ಆಮೇಲೆ ನೀವು ಕೊಡ್ತಾ ಕೊಡ್ತಾ ಅಥವಾ ನೀವೇನಾದ್ರೂ ಲೇಟ್ ಪೇಮೆಂಟ್, ಡಿಲೇ ಪೇಮೆಂಟ್ ಮಾಡಿದ್ರೆ ಅದು ಮೇಲೆ ಕೆಳಗೆ ಆಗ್ತಾ ಇರುತ್ತೆ. ಸೊ ಮೇನ್ ನಿಮ್ಗೆ ಕ್ರೆಡಿಟ್ ಸ್ಕೋರ್ ಅನ್ನೋದು ಕ್ಯಾಲ್ಕುಲೇಟ್ ಆಗೋದು ಇದೇ ರೀತಿಲಿ. ಸಾಲ ನೀವು ಯಾವಾಗ ತಗೊಂಡಿದ್ದೀರಾ, ಯಾವಾಗ ಕೊಟ್ಟಿದ್ದೀರಾ, ಓವರ್ ಡ್ಯೂ ಎಷ್ಟಿದೆ, ಸೊ ಯಾವ ಯಾವ ಟೈಮ್ಗೆ ಕೊಟ್ಟಿದ್ದೀರಾ, ಯಾವಾಗ ಟೈಮ್ ಕೊಟ್ಟಿಲ್ಲ. ಸೊ ಈ ಒಂದು ಬೇಸ್ ಮೇಲೆ ಕ್ರೆಡಿಟ್ ಸ್ಕೋರ್ ಅನ್ನೋದು ಕ್ಯಾಲ್ಕುಲೇಟ್ ಆಗ್ತಾ ಹೋಗುತ್ತೆ. ಹಂಗೆ ನಿಮ್ಮ CIBIL Score ಅಲ್ಲಿ ಆಗಿರ್ಬೋದು, ಎಕ್ಸ್ಪೀರಿಯನ್ ಕ್ರೆಡಿಟ್ ಸ್ಕೋರ್ ಆಗಿರ್ಬೋದು, ಆ ರಿಪೋರ್ಟ್ ಮಂತ್ಲಿ ಜನರೇಟ್ ಆಗ್ಬಿಟ್ಟು ನಿಮ್ಮ ರೀ- ನಿಮ್ಮ ಒಂದು ಕೈಗೆ ಬರುತ್ತೆ. ಸೊ ಹೀಗೆ ಕ್ರೆಡಿಟ್ ಸ್ಕೋರ್ ಅನ್ನೋದು ಕ್ಯಾಲ್ಕುಲೇಟ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಇದನ್ನ ಲೆಂಡರ್ಸ್ ಯಾವ ರೀತಿ ನೋಡ್ತಾರೆ? ಸಿ, ಲೆಂಡರ್ಸ್ ಯಾವ ರೀತಿ ನೋಡ್ತಾರಪ್ಪ ಅಂದ್ರೆ ನಿಮ್ಮ ಒಂದು ಕ್ರೆಡಿಟ್ ರಿಪೋರ್ಟ್ ಅಲ್ಲಿ ಎಲ್ಲಾ ಒಂದು ಕೂಡ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನೀಗ ಆದಿತ್ಯ ಬಿರ್ಲಾ ಒಂದು ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಅಂತ ಇದೆ. So it's a very big N B F C. So ಅಲ್ಲಿಂದ ನಾನು ಲೋನ್ ತಗೊಂಡಿದ್ದೀನಪ್ಪ ಅಂದ್ರೆ ಕ್ರೆಡಿಟ್ ಬ್ಯೂರೋ ಅಲ್ಲಿ ಆದಿತ್ಯ ಬಿರ್ಲಾ ಕೆಳಗಡೆ ಬಂದ್ಬಿಟ್ಟು ಒಂದು ಲೈನ್ ಇರುತ್ತೆ. ಸೊ ಈ ಲೈನ್ ಅಲ್ಲಿ ಪ್ರತಿಯೊಂದು ಇಯರ್ದು, ಪ್ರತಿಯೊಂದು ಮಂತ್ದು ಒಂದು ಡ್ಯಾಶ್ ಬೋರ್ಡ್ ಅಂತ ಇರುತ್ತೆ. ಸೊ ಈ ರಿಪೋರ್ಟ್ ಅಲ್ಲಿ ಪ್ರತಿಯೊಂದು ಮಂತ್ ಅಲ್ಲೂ ನಿಮ್ಗೆ ತರ್ಟಿ ಡೇಸ್ ಅಂತ ಇರುತ್ತೆ. ನೀವೇನಾದ್ರು ತರ್ಟಿ ಡೇಸ್ ಕೊಟ್ಟಿದ್ದೀರಪ್ಪ ಅಂದ್ರೆ ಅಲ್ಲೊಂದು ಟಿಕ್ ಮಾರ್ಕ್ ಅಂತ ಬಂದಿರುತ್ತೆ. ಈ ರಿಪೋರ್ಟ್ ನ ನಿಮಗೆ ಈ ರಿಪೋರ್ಟ್ ಎಲ್ಲ ಗ್ರೀನ್ ಗ್ರೀನ್ ಕಲರ್ ಇದ್ರೆ ಸೊ ಇದನ್ನ ಲೆಂಡರ್ಸ್ ಪಾಸಿಟಿವ್ ಆಗಿ ತಗೊಂತಾರೆ ಅಂಡ್ ಲೋನ್ ಅಪ್ರೂವಲ್ ಕೂಡ ತುಂಬಾ ಫಾಸ್ಟ್ ಆಗಿ ಆಗುತ್ತೆ. ಸೊ ಈ ರೀತಿಯಲ್ಲಿ ಲೆಂಡರ್ಸ್ ಅನ್ನ ಇದನ್ನ ನೋಡ್ತಾರೆ. ಅಲ್ಲಿ ಏನಾದ್ರು ರೆಡ್ ಮಾರ್ಕ್ ಇತ್ತಪ್ಪ ಅಂದ್ರೆ it's very dangerous, ಯಾವ ಲೋನ್ ಕೂಡ ನಿಮ್ಗೆ ಅಪ್ರೂವ್ ಆಗೋದಿಲ್ಲ. ಸೊ ಇದ್ರ ಬಗ್ಗೆ ಹೋಗ್ತಾ ಹೋಗ್ತಾ ತುಂಬಾ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಇದು ಜಸ್ಟ್ ಬೇಸಿಕ್ ಆಗಿರೋದ್ರಿಂದ ನಾನು ನಿಮ್ಗೆ ಲಿಮಿಟೆಡ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಸೊ ನೀವು ಅದನ್ನ ಅರ್ಥ ಮಾಡ್ಕೊಂಡ್ರೆ ನೆಕ್ಸ್ಟ್ ಮಾಡ್ತಕ್ಕಂಥ ವಿಡಿಯೋ ನಿಮ್ಗೆ ತುಂಬಾ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಬೇಸಿಕ್ ಇನ್ಫಾರ್ಮೇಶನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಸೆವೆನ್ ಫಿಫ್ಟಿ ಏನಕ್ಕೆ ಮ್ಯಾಟರ್ ಆಗುತ್ತೆ? ಸೊ ಸೆವೆನ್ ಫಿಫ್ಟಿ ಮ್ಯಾಟರ್ ಏನಕ್ಕೆ ಆಗುತ್ತಪ್ಪ ಅಂದ್ರೆ ನಿಮ್ಮ ಒಂದು CIBIL Score seven fifty ಇದೆಯಾ ಅಂದ್ರೆ ನಿಮ್ಮ ಒಂದು ಸ್ಕೋರ್ ಅಥವಾ ನಿಮ್ಮ ಕ್ರೆಡಿಟ್ ರಿಪೋರ್ಟ್ ತುಂಬಾ ಚೆನ್ನಾಗಿದೆ. ಕ್ರೆಡಿಟ್ ರಿಪೋರ್ಟ್ ಏನಕ್ಕೆ ಚೆನ್ನಾಗಿದೆಯಪ್ಪ ಅಂದ್ರೆ ನೀವು ತುಂಬಾ ಚೆನ್ನಾಗಿ ಲೋನ್ ಅನ್ನ ರೀಪೇ ಮಾಡಿದಿರಾ, ಕ್ರೆಡಿಟ್ ಕಾರ್ಡ್ ಯಾವ್ದು ಓವರ್ ಡ್ಯೂ ಇಲ್ಲ, ಅಥವಾ ಬಿಲ್ ಪೇಮೆಂಟ್ ನೀವು ಕರೆಕ್ಟ್ ಆಗಿ ಮಾಡಿದಿರಾ. ಸೊ ಹಾಗಾಗಿ ನಿಮ್ಮ ಸೆವೆನ್ ಸಿಬಿಲ್ ಸೆವೆನ್ ಸ್ಕೋರ್ ನಿಮ್ಮ CIBIL Score ಅಥವಾ credit score seven fifty plus ಇರುತ್ತೆ. ಸೆವೆನ್ ಫಿಫ್ಟಿ ಪ್ಲಸ್ ಇದ್ರೆ ನಿಮ್ಮ score it's very fantastic score and it's very good score. ನೀವು ಯಾವ ಒಂದು Loan apply ಮಾಡಿದ್ರು, Credit Card apply ಮಾಡಿದ್ರು ಕೂಡ ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನೋದು ತುಂಬಾ ಆ, ಚೆನ್ನಾಗಿರೋದ್ರಿಂದ ಬೇಗ ಅಪ್ರೂವಲ್ಸ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಸೆವೆನ್ ಫಿಫ್ಟಿ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಇದಿಷ್ಟು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಪಾಯಿಂಟ್ಸ್ ಅನ್ನ ಕವರ್ ಮಾಡಿದೀನಿ ಅನ್ಕೊಂತೀನಿ. ಹೋಪ್ ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮುಗಿಸ್ತಾ ಇದೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.